B.Ed 2nd semester pc-6 ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆಗಳು ಘಟಕ 2 ಕಲಿಕಾ ಪ್ರಕ್ರಿಯೆ ಮತ್ತು ಅಭಿಪ್ರೇರಣೆಯಲ್ಲಿ ಪ್ರತ್ಯಕ್ಷ ಅನುಭವದ ನಿರ್ಧಾರಗಳು. ಇಂದಿನ ವಿಡಿಯೋದಲ್ಲಿ ಪ್ರತ್ಯಕ್ಷ ಅನುಭವದ ನಿರ್ಧಾರಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಾಗುತ್ತಿದ್ದೇನೆ. ಮೆದುಳಿನ ಕ್ರಿಯೆ. ಮೆದುಳು ಪ್ರಚೋದನೆಯನ್ನು ಸ್ವೀಕರಿಸಿ ಸರಿಯಾಗಿ ಅರ್ಥ ವಿವರಣೆ ಮಾಡಿದರೆ ಮಾತ್ರ ಪ್ರತ್ಯಕ್ಷ ಅನುಭವ ಸರಿಯಾಗಿರಲು ಸಾಧ್ಯ. ಒಂದು ವೇಳೆ ಮೆದುಳಿನ ಕ್ರಿಯೆಯಲ್ಲಿ ಏನಾದರೂ ದೋಷವಿದ್ದರೆ ಪ್ರತ್ಯಕ್ಷ ಅನುಭವ ಸರಿಯಾಗಿರುವುದಿಲ್ಲ. ಆದ್ದರಿಂದ ಪ್ರತ್ಯಕ್ಷ ಅನುಭವಕ್ಕೆ ಮೆದುಳು ಸರಿಯಾಗಿ ಕಾರ್ಯನಿರ್ವಹಿಸಬೇಕು. ಉದಾಹರಣೆ ವಿದ್ಯಾರ್ಥಿಗಳೇ, ಮೆದುಳು ಪ್ರಚೋದನೆ. ಯಾವುದೇ ಒಂದು ವಸ್ತುವಿಗೆ ನಾವು ಸ್ಪರ್ಶಿಸಿದಾಗ, ಯಾರಾದರೂ ನಮ್ಮನ್ನು ಕರೆದಾಗ ನಾವು ತಿರುಗಿ ಪ್ರಕ್ರಿಯೆಯನ್ನು ಕೊಡುತ್ತೇವೆ. ಪ್ರಚೋದನೆಗೆ ಪ್ರತಿಕ್ರಿಯೆ ನೀಡ್ತಕ್ಕಂಥ ಒಂದು ಮಾಡ್ತಕ್ಕಂತಹ ಮೆದುಳಿನ ಕ್ರಿಯೆ ಎಂದು ಹೇಳುತ್ತದೆ. ಒಂದು ವೇಳೆ ಕೆಲವೊಂದು ಮಕ್ಕಳು ಅಬ್ನಾರ್ಮಲ್ ಆಗಿರುತ್ತಾರೆ. ಸೊ ಅದಕ್ಕೆ ಮೆದುಳಿನ ಶಕ್ತಿ ಅವರಲ್ಲಿ ತುಂಬ ಕಡಿಮೆಯಾಗಿರುತ್ತದೆ. ಅದಕ್ಕೆ ಅವರು ಪ್ರಚೋದನೆಗೆ ಪ್ರತಿಕ್ರಿಯೆ ನೀಡಲು ಸಾಧ್ಯವಾಗಿರುವುದಿಲ್ಲ. ಸಾಮಾನ್ಯ ವಿದ್ಯಾರ್ಥಿಗಳು ಅಥವಾ ಸಾಮಾನ್ಯ ಮಕ್ಕಳು ಮತ್ತು ಅಪಸಾಮಾನ್ಯ ಮಕ್ಕಳಲ್ಲಿ ನಾವು ನೋಡಿದಾಗ, ಅಬ್ನಾರ್ಮಲ್ ಮಕ್ಕಳಲ್ಲಿ ನಾವು ನೋಡಿದಾಗ ಇಬ್ಬರಲ್ಲಿರ್ತಕ್ಕಂಥ ವ್ಯತ್ಯಾಸ ಮೆದುಳಿನ ಕ್ರಿಯೆಗಳನ್ನು ನಾವು ನೋಡಬಹುದು. ಈ ಒಂದು ಅಸಾಮಾನ್ಯ ಮಕ್ಕಳಲ್ಲಿ ಮತ್ತು ಸಾಮಾನ್ಯ ಮಕ್ಕಳಲ್ಲಿ ಇರ್ತಕ್ಕಂಥ ಕ್ರಿಯೆಗೆ ಪ್ರತಿಕ್ರಿಯೆ ನೀಡ್ತಕ್ಕಂಥ ಉತ್ತರಗಳಲ್ಲೇ ನಮ್ಮನ್ನು ಗುರುತು ಮಾಡಿಕೊಳ್ಳುತ್ತದೆ. ಸೊ ಇದೇ ರೀತಿಯಲ್ಲಿ ಮೆದುಳು ಪ್ರಚೋದನೆಗೆ ಸ್ವೀಕರಿಸಬೇಕಾದ ಸರಿಯಾದ ಒಂದು ಕ್ರಿಯೆ ಮಾಡ್ತಕ್ಕಂಥದ್ದು ಮೆದುಳು ಎಂದು ಹೇಳಬಹುದು. ಜ್ಞಾನೇಂದ್ರಿಯಗಳು. ಜ್ಞಾನೇಂದ್ರಿಯಗಳು ನಮ್ಮ ಎಲ್ಲ ಅನುಭವಗಳ ಜ್ಞಾನದ ಹೆಬ್ಬಾಗಿಲು. ಅಂದರೆ ನಾವು ಪಡೆಯುವ ಜ್ಞಾನವು ಜ್ಞಾನೇಂದ್ರಿಯಗಳ ಮೂಲಕವೇ ಬರುತ್ತದೆ. ಜ್ಞಾನೇಂದ್ರಿಯಗಳಲ್ಲಿರುವ ನರಗ್ರಾಹಿಗಳು ಸಂವೇದನೆಗಳನ್ನು ಗ್ರಹಿಸಿ ಮೆದುಳಿಗೆ ವರ್ಗಾಯಿಸುತ್ತವೆ. ಸಂವೇದನೆಗಳನ್ನು ಗ್ರಹಿಸುವ ಜ್ಞಾನೇಂದ್ರಿಯಗಳು ಸುಸ್ಥಿತಿಯಲ್ಲಿದ್ದರೆ ಮಾತ್ರ ನಾವು ಗ್ರಹಿಸುವ ಸಂವೇದನೆ ದೋಷರಹಿತವಾಗಿರುತ್ತದೆ. ಒಂದು ವೇಳೆ ನಮ್ಮ ಜ್ಞಾನೇಂದ್ರಿಯಗಳಲ್ಲಿ ಏನಾದರೂ ದೋಷವಿದ್ದರೆ ಅದು ಗ್ರಹಿಸುವ ಸಂವೇದನೆ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಉದಾಹರಣೆಗೆ ನೋಡಿ ವಿದ್ಯಾರ್ಥಿಗಳೇ, ನಮ್ಮ ಕಣ್ಣಿನಲ್ಲಿ ಏನಾದರೂ ದೋಷವಿದ್ದರೆ ಮಾತ್ರ ನಮ್ಮ ಜ್ಞಾನೇಂದ್ರಿಯಗಳು ಸಂಕೇತ ಕೊಡಲು ಸಾಧ್ಯವಾಗಿರುವುದಿಲ್ಲ. ಅಂತಹ ನೋಟವನ್ನು ನಾವು ಉದಾಹರಣೆಗೆ ಅಂಗವಿಕಲರು ಆಗಿರ್ಬೋದು, ಕಣ್ಣಿಗೆ ಕಾಣಿಸ್ಲಾರ್ತಕ್ಕಂತಹ ದೋಷವಿದ್ದವರು, ಅವರು ಸರಿಯಾದ ಇಂದ್ರಿಯಗಳು ಕೆಲಸ ಮಾಡುತ್ತಿಲ್ಲ, ಇಂತಹ ಪ್ರತ್ಯಕ್ಷವಾಗಿ ಅವರನ್ನು ನೋಡ್ತಕ್ಕಂಥದ್ದಾಗ್ಲಿಲ್ಲಪ್ಪ ಅಂದರೆ ನಮ್ಮ ಜ್ಞಾನೇಂದ್ರಿಯಗಳು ಅದಕ್ಕೆ ಪ್ರಕ್ರಿಯೆ ನೀಡಕ್ಕೆ ಕ್ರಿಯೆಗಳು ನೀಡಲೇ ಸಾಧ್ಯವಿಲ್ಲ. ಸೊ ನಾವು ಕಣ್ಣಿನಿಂದ ನೋಡಿದಾಗ ನಮ್ಮ ಜ್ಞಾನೇಂದ್ರಿಯಗಳು ನಮ್ಮ ಮೆದುಳಿನಲ್ಲಿರ್ತಕ್ಕಂತಹ ಶಕ್ತಿ ಮತ್ತು ಇಂದ್ರಿಯಗಳ ಕೆಲಸವನ್ನು ಮಾಡ್ತಿದ್ದಾವೆ ಅಂದರೆ ಅದಕ್ಕೆ ಕೂಡ ಒಂದಾನೊಂದು ಹೋಲಿಕೆ ಇದ್ದೇ ಇರುತ್ತದೆ. ಕಣ್ಣಿನಿಂದ ನೋಡಿದರೆ ಮಾತ್ರ ಗೊತ್ತಾಗುತ್ತದೆ.
ಈ ಒಂದು ವಸ್ತು ಏನಪ್ಪಾ ಅಂದ ತಕ್ಷಣ ನಮ್ಮ ಇಂದ್ರಿಯಗಳಿಗೆ ಈ ಒಂದು ಸಿಗ್ನಲ್ ಅನ್ನು ಕೊಡುತ್ತವೆ. ಸೊ ಈ ರೀತಿಯಲ್ಲಿ ಜ್ಞಾನೇಂದ್ರಿಯಗಳು ನಮ್ಮ ಎಲ್ಲ ಅನುಭವಗಳನ್ನು ತಿಳಿದುಕೊಂಡು ಅದರ ಮೂಲಕವೇ, ನರಗ್ರಹಗಳ ಮೂಲಕವೇ ಜ್ಞಾನೇಂದ್ರಿಯಗಳು ಒಂದು ಸಂವೇದನೆ ದೋಷರಹಿತವಾಗಿದ್ದರೆ ಅಂತಹ ವೇಳೆಯಲ್ಲಿ ಇಂದ್ರಿಯಗಳು ಕೆಲಸ ಮಾಡಲು ಸಾಧ್ಯ. ಉದಾಹರಣೆಗೆ ಕಣ್ಣಿನಲ್ಲಿ ಆಗ್ತಕ್ಕಂಥ ದೋಷವನ್ನು ನಾವು ಉದಾಹರಣೆ ಮೂಲಕ ಹೇಳಿದ್ದೆ. ಸೊ ಸಂವೇದನೆ ಮತ್ತು ಪ್ರತ್ಯಕ್ಷ ಅನುಭವ ಏನಪ್ಪಾ ಅಂದರೆ, ಸಂವೇದನೆಗೆ ಜ್ಞಾನೇಂದ್ರಿಯಗಳು ಸಹಾಯಕವಾಗಿದೆ. ಸಂವೇದನೆ ಅಂತಕ್ಕಂಥದ್ದು ಇಂದ್ರಿಯಗಳು. ನೋಡ್ರಿ ವಿದ್ಯಾರ್ಥಿಗಳೇ, ಇಂದ್ರಿಯಗಳು ನಮ್ಮನ್ನು ಕ್ರಿಯೆಯನ್ನು ನೀಡ್ತವೆ. ಅಂದರೆ ಸಂವೇದನೆ ಅಂತಕ್ಕಂಥ ಅರ್ಥವನ್ನು ತಿಳಿದುಕೊಳ್ಳುವೆ. ಸಂವೇದನೆ ಅಂತಕ್ಕಂಥದ್ದು ಇಂದ್ರಿಯಗಳು. ಸೊ ಸಂವೇದನೆ ಇಂದ್ರಿಯಗಳು ಸಹಾಯಕವಾಗಿವೆ. ಯಾವುದೇ ಒಂದು ಕ್ರಿಯೆ ಅಥವಾ ವಸ್ತುವನ್ನು ನೋಡಿದಾಗ ನಮಗೆ ಸಂವೇದನೆ ಇರ್ತಕ್ಕಂಥದ್ದು ಇಂದ್ರಿಯಗಳು ತುಂಬ ಇಂಪಾರ್ಟೆಂಟು. ಪ್ರತ್ಯಕ್ಷ ಅನುಭವ, ಪ್ರತ್ಯಕ್ಷ ಅನುಭವಕ್ಕೆ ಸಂವೇದನೆ ಮತ್ತು ಪೂರ್ವಾನುಭವ ಸಹಾಯಕವಾಗಿದೆ. ಪ್ರತ್ಯಕ್ಷಕ್ಕೆ ಏನು ಬೇಕಾಗಿದೆ? ಸಂವೇದನೆ ಬೇಕೇ ಬೇಕು. ಪ್ರತ್ಯಕ್ಷವಾಗಿ ನೋಡಿದರೆ ಮಾತ್ರ ನಮ್ಮ ಇಂದ್ರಿಯಗಳು ಕೆಲಸ ಮಾಡೋಕ್ಕೆ. ಒಂದು ಬಸ್ಸನ್ನು ನೋಡಿದಾಗ, ನಮ್ಮನ್ನು ಪ್ರತ್ಯಕ್ಷವಾಗಿ ನೋಡಿದಾಗ ನಮ್ಮ ಇಂದ್ರಿಯಗಳು ಕಣ್ಣಿನಿಂದ ನೋಡಿ ಸಡನ್ ಆಗಿ ಈ ಬಸ್ಸು ಈ ಊರಿಗೆ ಹೊಂಟಿದೆ ಅಂತಕ್ಕಂಥದ್ದು ಇಂದ್ರಿಯಗಳ ಮೂಲಕ ನಮ್ಮನ್ನು ಗೊತ್ತಾಗುತ್ತದೆ. ಸಂವೇದನೆಗೆ ಪ್ರಚೋದನೆ ಅಗತ್ಯವಾಗಿದೆ. ಪ್ರತ್ಯಕ್ಷ ಅನುಭವಕ್ಕೆ ಸಂವೇದನೆ ಅಗತ್ಯವಾಗಿದೆ. ಸಂವೇದನೆಗೆ ಏನು ಬೇಕು? ಪ್ರಚೋದನೆ ಬೇಕೇ ಬೇಕು. ಅದನ್ನು ಪ್ರತಿಕ್ರಿಯೆ ಯಾರು ನೀಡುತ್ತಿದ್ದಾರೆ? ಪ್ರತ್ಯಕ್ಷವಾಗಿ ನೋಡ್ತಕ್ಕಂಥ ಕಣ್ಣು ನಮಗೆ ಕ್ರಿಯೆಯನ್ನು ಕೊಡುತ್ತಿದೆ. ಅದು ಎಲ್ಲಿದೆ? ಇಂದ್ರಿಯಗಳ ಮೂಲಕ. ಪ್ರತ್ಯಕ್ಷವಾಗಿ ನೋಡಿದರೆ ಇಂದ್ರಿಯಗಳು ಕೂಡ ಕೆಲಸವನ್ನು ಮಾಡುತ್ತಿದ್ದಾವೆ. ನೋಡಿ, ಅದನ್ನು ಜ್ಞಾನೇಂದ್ರಿಯಗಳಿಗೆ ಹೇಳುತ್ತಿದೆ. ಸಂವೇದನೆಯು ಇಂದ್ರಿಯಜನ್ಯ ಕ್ರಿಯೆಯಾಗಿದೆ. ಪ್ರತ್ಯಕ್ಷ ಅನುಭವವು ಮನೋಜನ್ಯ ಕ್ರಿಯೆಯಾಗಿದೆ. ಸಂವೇದನೆ ಅಂತಕ್ಕಂಥದ್ದು ಇಂದ್ರಿಯ ಮೂಲಕ ಕೆಲಸವನ್ನು ಮಾಡುತ್ತದೆ. ಪ್ರತ್ಯಕ್ಷ ಅನುಭವವು ಇಂದ್ರಿಯಗಳ ಮೂಲಕ, ಇದರ ಸಹಾಯದ ಮೂಲಕ ಪ್ರತ್ಯಕ್ಷವಾಗಿ ನೋಡಿ ಅದರ ಬಗ್ಗೆ ಜ್ಞಾನವನ್ನು ಪಡೆದುಕೊಳ್ಳುತ್ತಿದೆ. ಇದು ಸರಳ ಮತ್ತು ಸಾಮಾನ್ಯ ಮಾನಸಿಕ ಕ್ರಿಯೆಯಾಗಿದೆ. ಇದು ಸಂಕೀರ್ಣ ಮತ್ತು ಉನ್ನತ ಮಾಪಕ ಕ್ರಿಯೆಯಾಗಿದೆ. ಇಂದ್ರಿಯಗಳಿಗೆ ಇದು ಸರಳವಾಗಿರ್ತಕ್ಕಂತಹ ಕ್ರಿಯೆಯಾಗಿದೆ. ಆದರೆ ಇದು ಸಂಕೀರ್ಣ, ಚಿಕ್ಕದಾಗಿ ಪ್ರತ್ಯಕ್ಷ ಅನುಭವಕ್ಕೆ ಚಿಕ್ಕ ಚಿಕ್ಕ ಮತ್ತು ಉನ್ನತವಾಗಿ, ಯಾಕಂದರೆ ನಾವು ಕಲ್ಪನೆಯನ್ನು ಮಾಡಿ ಕೂಡ ನೋಡಬಹುದು ಕಣ್ಣಿನಿಂದ, ಅಥವಾ ಚಿಕ್ಕದಾಗಿ ಜ್ಞಾನ ಅಂದರೆ ಚಿಕ್ಕವಾಗಿ ಆಲೋಚನೆಯನ್ನು ಮಾಡಿ ನಮ್ಮನ್ನು ಇಂದ್ರಿಯಗಳಿಗೆ ತಿಳಿದುಕೊಳ್ಳಬಹುದು, ಅಥವಾ ಉನ್ನತ ಮಟ್ಟದಲ್ಲಿ ಕೂಡ ನಾವು ಈ ಒಂದು ಪ್ರತ್ಯಕ್ಷವಾಗಿ ನಾವು ಆಲೋಚನೆಯನ್ನು ಮಾಡತಕ್ಕಂಥದ್ದು. ಸಂವೇದನೆಯು ಪೂರ್ವ ಅನುಭವಗಳನ್ನು ಆಧರಿಸಿಲ್ಲ. ಪ್ರತ್ಯಕ್ಷ ಅನುಭವವು ಪೂರ್ವ ಅನುಭವಗಳನ್ನು ಆಧರಿಸಿದೆ. ಸಂವೇದನ ಅಂತಕ್ಕಂಥದ್ದು ಇಂದ್ರಿಯಗಳ ಪ್ರತ್ಯಕ್ಷವಾಗಿ ನೋಡ್ತಕ್ಕಂತಹ ವಸ್ತುವಿನಿಂದ ಅದರಿಂದ ಅದನ್ನು ಗೊತ್ತಾಗುತ್ತದೆ ಇಂದ್ರಿಯಗಳಿಗೆ. ಸೊ ಇದಕ್ಕಾಗಿ ಸಂವೇದನೆ ಅವಲಂಬನೆ ಆಗ್ತಕ್ಕಂಥದ್ದು ಪ್ರತ್ಯಕ್ಷಕ್ಕೆ ಆದ್ಮೇಲೆ ಸಂವೇದನೆ ಇಂದ್ರಿಯಗಳಿಗೆ ಸಿಗ್ನಲ್ ಅನ್ನು ಕೊಡುತ್ತದೆ. ಅಂದ್ರೆ ಸಂವೇದನೆಯು ಪೂರ್ವ ಅನುಭವಗಳನ್ನು ಆಧರಿಸಿಲ್ಲ, ಏಕೆಂದ್ರೆ ಅದು ಪ್ರತ್ಯಕ್ಷವಾಗಿ ನೋಡಿದ ತಕ್ಷಣನೇ ಅದನ್ನ ಅನುಭವವನ್ನು ಪಡೆದುಕೊಳ್ಳುತ್ತದೆ. ಸೊ ಕಣ್ಣಿನಿಂದ ದೃಷ್ಟಿ ದೋಷವಿದ್ದರೆ ಆಗ ನೋಡುವ ನೋಟ ಸರಿಯಾಗಿರುವುದಿಲ್ಲ, ಆಗ ಸಂವೇದನೆಯ ಗ್ರಹಿಕೆ ಸರಿಯಾಗಿರುವುದಿಲ್ಲ. ಒಂದ್ ವೇಳೆ ನಮ್ಮ ಕಣ್ಣೇ ನಮಗೆ ಕಣ್ಣಿನ ದೃಷ್ಟಿ ಸರಿಯಾಗಿರ್ಲಿಲ್ಲಪ್ಪ ಅಂದ್ರೆ ನಮ್ಮ ಇಂದ್ರಿಯಗಳು ಕೂಡ ಅದಕ್ಕೆ ನೋಡ್ಲಿಲ್ಲ ಅಂದ್ರೆ ಏನ್ ಕೆಲಸ ಮಾಡುತ್ತವೆ, ಏನೋ ನಮಗೆ ಗೊತ್ತಾಗುದಿಲ್ಲ. ನಾವು ಕತ್ತಲಲ್ಲಿ ನಿಂತರೂ ಕೂಡ ನಾವು ಕತ್ತಲಲ್ಲಿಲ್ಲ ಅಂತಕ್ಕಂಥ ಅನುಭವ ಕೂಡ ನಮ್ಗೆ ಆಗೋದಿಲ್ಲ. ಸೊ ಈ ರೀತಿಯಾಗಿ ನಾಲಿಗೆಯ ರಸಾಂಕುರಗಳಲ್ಲಿ ದೋಷವಿದ್ದರೆ ರುಚಿಗ್ರಹಿಕೆ ದೋಷದಿಂದ ಕೂಡಿರುತ್ತದೆ. ಒಂದ್ ವೇಳೆ ನಮ್ಮ ನಾಲಿಗೆಯಲ್ಲಿ ಕೂಡ ಏನಾದರೂ ದೋಷವಿದ್ದರೆ ರುಚಿ ಕೂಡ ನಮಗೆ ಗೊತ್ತಾಗುದಿಲ್ಲ. ಈ ರೀತಿ ನಮ್ಮ ಎಲ್ಲ 5 ಜ್ಞಾನೇಂದ್ರಿಯಗಳು ಸುಸ್ಥಿತಿಯಲ್ಲಿದ್ದು ಸಂವೇದನೆಗಳನ್ನು ಸರಿಯಾಗಿ ಗ್ರಹಿಸಿದರೆ ಮಾತ್ರ ನಮ್ಮ ಪ್ರತ್ಯಕ್ಷ ಅನುಭವ ಸರಿಯಾಗಿರುತ್ತದೆ. ನಮ್ಮ 5 ಇಂದ್ರಿಯಗಳು ಕಣ್ಣು, ಮೂಗು, ಕಿವಿ, ಬಾಯಿ, ಸ್ಪರ್ಶ ಮತ್ತು ಇಂಥ 5 ಇಂದ್ರಿಯಗಳು ಸರಿಯಾಗಿದ್ರೆ ಮಾತ್ರ ನಮ್ಮ ಎಲ್ಲ ಗ್ರಹಿಕೆಯ ಅನುಭವ ಪ್ರತ್ಯಕ್ಷವಾಗಿ ನಾವು ನೋಡಿ ಪ್ರತ್ಯಕ್ಷವಾಗಿ ನಾವು ಅದನ್ನು ಅನುಭವಿಸ್ತಕ್ಕಂತಹ ಒಂದು ಶಕ್ತಿ ನಮ್ಮಲ್ಲಿದ್ರೆ ಯಾವುದೇ ದೋಷ ಇರುವುದಿಲ್ಲ ಅಂತಕ್ಕಂಥದ್ದು. ಪೂರ್ವಾನುಭವ, ಪ್ರಚೋದನೆಯ ಪೂರ್ವಾನುಭವ ಪ್ರತ್ಯಕ್ಷ ಅನುಭವಕ್ಕೆ ಅಗತ್ಯವಾದ ಒಂದು ಅಂಶ. ಅಂದರೆ ಪ್ರಚೋದನೆಯ ಬಗ್ಗೆ ಮೊದಲೇ ತಿಳಿದಿದ್ದರೆ ಮಾತ್ರ ಅದನ್ನು ಮತ್ತೆ ನೋಡಿದಾಗ ನಮಗೆ ಪ್ರತ್ಯಕ್ಷ ಅನುಭವ ಆಗುತ್ತದೆ. ಉದಾಹರಣೆ, ಒಂದು ಮಗು ಹುಲಿಯನ್ನು ಮೊದಲು ಚಿತ್ರದಲ್ಲಿ ಅಥವಾ ನೇರವಾಗಿ ನೋಡಿದ್ದರೆ ಮಾತ್ರ ಮತ್ತೆ ಅದನ್ನು ನೋಡಿದಾಗ ಹುಲಿ ಎಂದು ಗುರುತಿಸಬಲ್ಲದು. ಒಂದು ವೇಳೆ ಆ ಮಗು ಹಿಂದೆ ಎಂದು ಹುಲಿಯನ್ನು ನೋಡದಿದ್ದರೆ ಆಗ ಅದನ್ನು ಹುಲಿ ಎಂದು ಹೇಳಲಾರದು. ಅಂದರೆ ಪ್ರಚೋದನೆಯ ಪೂರ್ವ ಅನುಭವ ಇಲ್ಲದಿದ್ದರೆ ಅದನ್ನು ಪ್ರತ್ಯಕ್ಷ ಅನುಭವ ಆಗುವುದಿಲ್ಲ. ಒಮ್ಮೆ ಪ್ರಚೋದನೆಯ ಅರಿವಾದರೆ ಅದರ ಮಾಹಿತಿ ಮೆದುಳಿನಲ್ಲಿ ಸಂಶ್ಲೇಷಿಸಲ್ಪಡುತ್ತದೆ. ಮತ್ತೊಮ್ಮೆ ಆ ಪ್ರಚೋದನೆಯು ಅರಿವಾದರೆ ಅದರ ಮಾಹಿತಿ ಮೆದುಳಿನಲ್ಲಿ ಸಂಶ್ಲೇಷಿಸಲ್ಪಡುತ್ತದೆ. ಮತ್ತೊಮ್ಮೆ ಆ ಪ್ರಚೋದನೆಯಾದಾಗ ಸಂಶ್ಲೇಷಿಸಲ್ಪಟ್ಟ ಮಾಹಿತಿ ಆ ಪ್ರಚೋದನೆಯ ಅರಿವುಂಟು ಮಾಡುತ್ತದೆ. ಆದ್ದರಿಂದ ಪ್ರತ್ಯಕ್ಷ ಅನುಭವವಾಗಲು ಪೂರ್ವಾನುಭವ ಬಹಳ ಮುಖ್ಯ. ಸೊ ಈ ರೀತಿಯಾಗಿ ಉದಾಹರಣೆ ಮೂಲಕ ಪೂರ್ವಾನುಭವ ಅಂದ್ರೆ ಏನಪ್ಪಾ ಅಂದ್ರೆ, ಉದಾಹರಣೆಗೆ ಒಂದು ಮಗು ಒಂದು ವಸ್ತುವನ್ನು ನೋಡಿದ ತಕ್ಷಣ ಮತ್ತೊಮ್ಮೆ ಅದನ್ನು ನೋಡಿದಾಗ ಅದಕ್ಕೆ ನೆನಪಿನಲ್ಲಿರುವುದಿಲ್ಲ, ಯಾಕೆಂದ್ರೆ ಅದು ಒಂದೇ ಸಲ ನೋಡಿತ್ತು. ಆದ್ರೆ ಅದನ್ನ ಪ್ರತಿ ಸಲ ಅದೇ ಹುಲಿಯನ್ನು ನೋಡಿದಾಗಲೇ ಅದಕ್ಕೆ ಏನಾಗುತ್ತದೆ, ನಾನು ಹಿಂದೆ ನೋಡಿದ್ನಲ್ಲ, ಪೂರ್ವವಾಗಿ ನೋಡ್ತಕ್ಕಂಥ ವಸ್ತುವನ್ನೇ ನಾವು ಮತ್ತೊಮ್ಮೆ ನೋಡಿದಾಗ ಅದನ್ನು ಗೊತ್ತಾಗುತ್ತದೆ. ಸೊ ಪೂರ್ವ ಸಿದ್ಧತೆ ಅಥವಾ ಮನೋಭಾವ.
ಪೂರ್ವ ಸಿದ್ಧತೆ ಅಥವಾ ಮನೋಭಾವ. ಒಂದು ಪ್ರಚೋದನೆಯ ಪ್ರತ್ಯಕ್ಷ ಅನುಭವವಾಗಬೇಕಾದರೆ ಪ್ರಚೋದನೆಯನ್ನು ಗ್ರಹಿಸಲು ಮಾನಸಿಕವಾಗಿ ಸಿದ್ಧನಿರಬೇಕು. ಅಂದರೆ ಪ್ರಚೋದನೆ ಗ್ರಹಿಸಲು ಉತ್ತಮ ಮನಸ್ಥಿತಿ ಇರಬೇಕು. ಅಶಾಂತಿಯಿಂದ ಕೂಡಿದ ಮನಸ್ಸು ಪ್ರಚೋದನೆಯನ್ನು ಸರಿಯಾಗಿ ಗ್ರಹಿಸಲಾರದು. ಉದಾಹರಣೆಗೆ, ಕೋಪಗೊಂಡಿರುವ ವ್ಯಕ್ತಿ ಸಂದರ್ಭವನ್ನು ಸರಿಯಾಗಿ ಗ್ರಹಿಸಲಾರ. ಹಾಗೆಯೇ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಹಾಗೆಯೇ ಪೂರ್ವಗ್ರಹ ಪೀಡಿತ ಮನಸ್ಸು ಒಂದು ಪ್ರಚೋದನೆಯನ್ನು ತಪ್ಪಾಗಿ ಗ್ರಹಿಸ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಆದ್ದರಿಂದ ಪ್ರತ್ಯಕ್ಷ ಅನುಭವ ಸರಿಯಾಗಿರಬೇಕಾದರೆ ಪ್ರಚೋದನೆಯನ್ನು ಗ್ರಹಿಸುವ ವ್ಯಕ್ತಿ ಒಳ್ಳೆಯ ಮನ ಸ್ಥಿತಿಯನ್ನು ಹೊಂದಿರಬೇಕು. ಹೀಗೆ ಒಂದು ಪ್ರಚೋದನೆಯ ಪ್ರತ್ಯಕ್ಷ ಅನುಭವದ ಮೇಲೆ ವಿವಿಧ ಅಂಶಗಳು ಪ್ರಭಾವ ಬೀರುತ್ತವೆ. ವಿದ್ಯಾರ್ಥಿಗಳೇ, ಪೂರ್ವ ಸಿದ್ಧತೆ ಅಥವಾ ಮನೋಭಾವ ಅಂದ್ರೆ ಏನಪ್ಪಾ ಅಂದ್ರೆ, ಒಂದು ಪ್ರಚೋದನೆ ಆಗಬೇಕು ಅಂದ್ರೆ ಅದಕ್ಕೆ ಪ್ರತ್ಯಕ್ಷವಾಗಿ ನಾವು ನೋಡಬೇಕು ಅಂತಕ್ಕಂಥದ್ದನ್ನು ತಿಳಿದುಕೊಂಡಿದ್ದೇವೆ. ಆದರೆ ಇಲ್ಲಿ ಪ್ರತ್ಯಕ್ಷ ಅನುಭವವಾಗಿ ಕ್ರಿಯೆ ಕೂಡ ನಡಿಬೇಕು ಅಂದ್ರೆ ನಮ್ಮ ಮಾನಸಿಕ ಸ್ಥಿತಿ ಕೂಡ ನೇರವಾಗಿರಬೇಕು, ಅಂದ್ರೆ ಉತ್ತಮ ರೀತಿಯಲ್ಲಿ ಆಗಿರ್ಬೇಕು. ಒಂದು ವೇಳೆ ಮನಸ್ಥಿತಿ ಅಶಾಂತಿಯಿಂದ ಕೂಡಿದ್ದರೆ ಪ್ರಚೋದನೆ ಸರಿಯಾಗಿ ಇರಲು ಸಾಧ್ಯವಿಲ್ಲ. ನಾವು ಕೋಪಗೊಂಡಾಗ ಸರಿಯಾದ ನಿರ್ಧಾರವನ್ನು ನಾವು ತಗೊಳ್ಳಿಕ್ಕೆ ಸಾಧ್ಯವಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಪೂರ್ವಗ್ರಹ ಪೀಡಿತವಾಗಿರ್ತಕ್ಕ ನಾವು ದುಃಖದಲ್ಲಿದ್ದಾಗ ಮನಸ್ಸು ಯಾವುದೇ ಒಂದು ಕ್ರಿಯೆಯನ್ನು ತಪ್ಪಾಗಿ ಮಾಡ್ತೀವಿ. ಸೊ ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ಪ್ರತ್ಯಕ್ಷ ಅನುಭವ ಇಂದ್ರಿಯಗಳು ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಪ್ರಚೋದನೆಗೆ ಪ್ರತ್ಯಕ್ಷ ಅನುಭವ ಒಂದು ಒಳ್ಳೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸಲು ಇಂದ್ರಿಯಗಳು ಸಾಧ್ಯವಿಲ್ಲ ಎಂದು ಹೇಳಬಹುದು. I hope ಈ ವಿಡಿಯೋ ನಿಮ್ಮೆಲ್ರಿಗೂ ತುಂಬ ಹೆಲ್ಪ್ಫುಲ್ ಮತ್ತು ಇಷ್ಟ ಇರಬೇಕು ಎಂದು ಕೇಳುತ್ತೇನೆ. Kannada medium channel ಗೆ ಸಬ್ಸ್ಕ್ರೈಬ್ ಆಗಿ, ಚಾನಲ್ಗೆ ಲೈಕ್ ಆಗಿ, ಶೇರ್.